ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಫ್ರೀಯಾಗಿರೋ ದಿನ. ಎಲ್ಲರೂ ಮನೇಲಿ ಇರಬೇಕು, ಇಲ್ಲ ಎಲ್ಲ ಹೊರಗಡೆ ಸುತ್ತೋಕೆ ಹೋಗಬೇಕು, ಯಾವ್ದಾರ ದೇವಸ್ಥಾನ, ಮದುವೆ ಕಾರ್ಯಕ್ರಮಗಳು. ಶ್ರಾವಣ ಮಾಸ ಅಂದ ತಕ್ಷಣವೇ ಹಬ್ಬಗಳ ವಾರ, ಜೊತೆಗೆ ಇನ್ನು ಮದುವೆ ಮುಂಜಿಗಳು ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳು, ಏನೇ ಆದ್ರೂ ಶ್ರಾವಣ ಮಾಸದಲ್ಲಿ ಕಾರ್ತಿಕ ಮಾಸದಲ್ಲಿ ಸಿಕ್ಕಾಪಟ್ಟೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ತಾ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಅಕ್ಕಿ ಎಲ್ಲ ನೆನೆ ಹಾಕಿಟ್ಟಿದ್ದೆ ಅಲ್ವಾ, ಶನಿವಾರ ಎಲ್ಲ ಅಕ್ಕಿ ಎಲ್ಲ ನೆನೆ ಹಾಕಿದೆ. ಅವತ್ತೊಂದು ಒಂದು ಕ್ಲಿಪ್ಪಿಂಗ್ ಇದ್ದು ಅಷ್ಟೇ, ದೋಸೆಗೆಲ್ಲ ರುಬ್ಬಿಟ್ಕೊಳ್ತಾ ಇದ್ದೀನಿ. ದೋಸೆಗೆ ಸಾಮಾನ್ಯವಾಗಿ ಏನೇನು ಹಾಕಿದೆ ಎಲ್ಲ ನಿಮಗೆ ಹೇಳಿದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ, ಹೆಸರು ಕಾಳು, ಮತ್ತು ಇದು ಉದ್ದಿನಬೇಳೆ ಹಾಕಿದ್ದೀನಿ, ಮೆಂತ್ಯ ಹಾಕಿದ್ದೀನಿ, ಸ್ವಲ್ಪ ಅವಲಕ್ಕಿನ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನಾವೇನೇ ಮಾಡಿದ್ರೂ ದೋಸೆ ಮಾತ್ರ ಉಕ್ಕು ಬರೋದಿಲ್ಲ, ಬೆಳೆಯೋದಿಲ್ಲ ಅನ್ನೋದಕ್ಕೆ ನನಗೊಂದು ಮನೆ ಟಿಪ್, ಒಂದು ಮನೆ ಮದ್ದು ಅನ್ನೋಕ್ಕಿಂತ ಒಂದು ಟಿಪ್ ಅಂತ ಹೇಳ್ತೀನಿ. ಮನೆ ಮದ್ದು ಅನ್ನೋದೇ ಬರ್ತಾಯಿದೆ, ಒಂದು ಟಿಪ್ಪನ್ನು ಹೇಳ್ತೀನಿ. ಏನಿಲ್ಲಪ್ಪ, ದೋಸೆ ನೆನೆ ಹಾಕ್ತೀರಲ್ವ, ರಾತ್ರಿ ತಂಗಳನ್ನ ಏನಾದ್ರು ಉಳಿದಿದ್ರೆ ಒಂದು ಅರ್ಧ ಇಡಿ ಅಥವಾ ಒಂದು ಇಡಿಯಷ್ಟು ಅನ್ನನ ಹಾಕ್ಬಿಡಿ ಅಕ್ಕಿ ಒಳಗಡೆನೆ. ಆವಾಗ ದೋಸೆ ರುಬ್ಬುವಾಗ ಜೊತೆಗೆ ಸೇರಿಸಿ ರುಬ್ಬಿದ್ರೆ ಇನ್ನೂ ತುಂಬ ಚೆನ್ನಾಗಿ ಉಕ್ಕು ಬರುತ್ತೆ. ಹಂಗೂ ಉಕ್ಕು ಬರಲಿಲ್ವಾ, ದೋಸೆ ಹಿಟ್ಟನ್ನು ರುಬ್ಬೆಲ್ಲ ಆದಮೇಲೆ ಉಪ್ಪು ಮತ್ತು ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕಿ ಕಲಸಿಡಿ. ಕೈಯಲ್ಲೇ ಕಲಸಿಡಿ, ಸೌಟಲ್ಲೆಲ್ಲ ಕಲಸೋಕೆ ಹೋಗ್ಬಿಡಿ. ಕೈಯಲ್ಲಿ ಕಲಸಿದ್ರೆ ಚೆನ್ನಾಗಿ ಉಕ್ಕು ಬರೋದು. ಅಕ್ಕ ಹಂಗೂ ಉಕ್ಕು ಬರ್ತಾ ಇಲ್ಲ ಕಣಕ್ಕ ಅಂತಂದರೆ, ಉಪ್ಪು ಸೋಡಾ ಎಲ್ಲ ಕಲಸಾದ್ಮೇಲೆ ಪಾತ್ರೆ ಮುಚ್ಚಳ ಮುಚ್ಚಿ, ನಿಮ್ಮ ಮನೇಲಿ ಹೆಂಗಿದ್ರು ಸಾಂಬಾರು ರೈಸು ಏನೋ ಬಿಸಿ ಬಿಸಿ ಮಾಡಿರ್ತೀರಲ್ವ, ಆ ಪಾತ್ರೆ ಮೇಲೆ ಈ ದೋಸೆ ಹಿಟ್ಟನ್ನು ರುಬ್ಬಿರ್ತೀವಲ್ಲ ಅದನ್ನು ಇಟ್ಬಿಡಿ, ಚೆನ್ನಾಗಿ ಉಕ್ಕು ಬರುತ್ತೆ. ಈ ಮೂರಲ್ಲಿ ಯಾವ್ದಾರ ಒಂದು ಟಿಪ್ಪನ್ನು ಫಾಲೋ ಮಾಡಿ, ಚೆನ್ನಾಗಿ ಉಕ್ಕು ಬರುತ್ತೆ. ಆ ಥರ ಉಕ್ಕು ಬರೋದ್ರಿಂದ ಅಥವಾ ಹಿಟ್ಟು ಬೆಳೆಯೋದ್ರಿಂದ ದೋಸೆನೂ ಚೆನ್ನಾಗಿರುತ್ತೆ, ಇಡ್ಲಿನೂ ಚೆನ್ನಾಗಿರುತ್ತೆ, ದೋಸೆ ತೂತು ತೂತ ಬರುತ್ತೆ, ಇಡ್ಲಿ ಮೃದುವಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಮಾತ್ರ 5:30ಗೆ ರುಬ್ಬಿಡ್ತಾಯಿದ್ದೀನಿ. ಇವತ್ತು ರಾತ್ರಿದು ಉಳಿದಿರೋ ತಂಗಳನ್ನ ಇರಲಿಲ್ಲ, ಹಂಗೆ ಅದಕ್ಕೋಸ್ಕರ ಅವಲಕ್ಕಿನ ಹಾಕ್ಕೊಂಡು ರುಬ್ತಾಯಿದ್ದೀನಿ. ಇನ್ನು ಚಳಿಗಾಲಕ್ಕಂತೂ ಅಷ್ಟು ಬೇಗ ಉಕ್ಕು ಬರೋದೇ ಇಲ್ಲ ಬಿಡಿ, ಹೆಂಗಿರುತ್ತೋ ಹಂಗೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಕೈಯಾಕೆ ಕಲಸೋದು, ಅಯ್ಯೋ ಇವತ್ತೆಲ್ಲ ಸ್ಪೂನೆಲ್ಲ ಯೂಸ್ ಮಾಡ್ಬೋದು, ಮಾಡಲ್ಲ ಅನ್ನೋಂಗಿಲ್ಲ, ಬಟ್ ಕೈಯಾಕೆ ಕಲಸಿದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದೆಲ್ಲ ಆದಮೇಲೆ ಭಾನುವಾರದ ಲಾಗನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಭಾನುವಾರ ಅಂತಂದ್ರೇ ಒಂದು ರೀತಿ ಫ್ರೀಯಾಗಿರೋ ವಾರ, ಏನೋ ಒಂಥರ ನೆಮ್ಮದಿ. ಸಂಜೆ ಆದ ತಕ್ಷಣವೇ ಡವ ಡವ ನಾಳೆ ಏನು ತಿಂಡಿ ಮಾಡಬೇಕು, ಏನು ಅಡುಗೆ ಮಾಡಬೇಕು ಅನ್ನೋದೊಂದು ಒಂದು ಕಡೆ ಚಿಂತೆ ಆದರೆ, ಇನ್ನೊಂದು ಕಡೆ ವಾರದ ಪೆಂಡಿಂಗ್ ಕೆಲಸಗಳು ಏನಪ್ಪ ಎತ್ತಪ್ಪ, ಬಟ್ಟೆನ ಅಥವಾ ಮನೆಗೇನಾರು ಸಾಮಾನು ರೆಡಿ ಮಾಡ್ಕೋಬೇಕಾ, ಹಿಟ್ಟು ರೆಡಿ ಮಾಡ್ಕೋಬೇಕಾ, ರಾಗಿ ಹಿಟ್ಟ, ಅಕ್ಕಿ ಹಿಟ್ಟ, ಗೋಧಿ ಹಿಟ್ಟ, ರಾಗಿ ಎಲ್ಲ ಜರಡಿ ಹಿಡಿಬೇಕಾ, ಏನು ಎಲ್ಲ ಪೆಂಡಿಂಗ್ ಕೆಲಸಗಳು ಭಾನುವಾರ ಇರುತ್ತೆ. ಭಾನುವಾರ ಇದ್ರ ಮಧ್ಯದಲ್ಲಿ ನೆಮ್ಮದಿ ಅಂತ ಎಲ್ಲಿ ಸಿಗುತ್ತೆ, ನಾವೇ ಮಾಡ್ಕೋಬೇಕು. ಮದುವೆಗೆ ಹೋಗ್ಬೇಕಾ, ಹೊರಗಡೆ ಸುತ್ತಾಡೋಕೆ ಹೋಗ್ಬೇಕಾ, ಭಾನುವಾರನೇ ಮಾಡ್ಕೋಬೋದು, ಮನೆ ಮಾಡ್ಕೋಬೇಕು. ಇನ್ನು ಮನೆಯವ್ರಿಗೆ ಹೆಲ್ಪ್ ಇಲ್ದಂತೂ ಖಂಡಿತ ಮಾಡೋಕ್ಕಾಗೋದಿಲ್ಲ. ಎಲ್ಲ ಹೆಣ್ಮಕ್ಳು ಅನ್ಕೋಬೋದು, ಇವತ್ತಿನ ದಿನದಲ್ಲಿ ಎಲ್ಲ ಹೆಣ್ಮಕ್ಳು ನನ್ನ ಗಂಡಂಗೆ ನಾನು ಒಳ್ಳೆ ಹೆಂಡತಿಯಾಗಿ ಇರಬೇಕು ಅನ್ನೋ ಆಸೆ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗಿರತ್ತೆ. ಆಮೇಲೆ ಗಂಡಂಗಿರಲ್ವಾ? ಖಂಡಿತ ಗಂಡಂಗೂ ಇರುತ್ತೆ. ನನ್ನ ಹೆಂಡತಿ ಮಕ್ಕಳು ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾರ ಹತ್ರನೂ ನನ್ನ ಹೆಂಡತಿ ಮಕ್ಕಳು ಕೈ ಒಡ್ಡಬಾರ್ದು, ಇನ್ನೊಬ್ರ ಹತ್ರ ಬೆರಳು ಮಾಡಿ ತೋರಿಸ್ಕೊಬಾರ್ದು, ಯಾವುದಕ್ಕೂ ಇನ್ನೊಬ್ರ ಮನೆಗೆ ಹೋಗ್ಬಿಟ್ಟು ನಮ್ಮ ಮನೆಯಲ್ಲಿ ಇದಿಲ್ಲ ಕೊಡಿ ತಂದಮೇಲೆ ಕೊಡ್ತೀನಿ ಅಂತ ಕೇಳಬಾರ್ದು ಅಂತ ಗಂಡ ಆಗಿರೋನು ಅಷ್ಟೇ ಅಷ್ಟೊಂದು ಆಸೆ ಪಡ್ತಾನೆ. ಆದರೆ ಇಬ್ಬರು ಆಸೆ ಪಟ್ಬಿಟ್ರೆ ಸಾಕಾ? ಈಗ ಗಂಡ ಹೆಂಡತಿ ಒಂದೇ ಥರ ಆಸೆ ಪಟ್ಟಾಗ ಮಾತ್ರ ಆ ಆಸೆ ಈಡೇರ್ಸೋಕ್ಕಾಗೋದು. ಗಂಡ ಇಷ್ಟಪಟ್ಟು ಹೆಂಡ್ತಿ ಇಷ್ಟಪಡಲಿಲ್ಲ, ಆ ಥರ ಮನಸ್ಸು ಭಾವನೆ ಬರಲಿಲ್ಲ ಅಂದರೆ, ಅಥವಾ ಹೆಂಡ್ತಿ ಇಷ್ಟಪಟ್ಟು ಗಂಡನ ಮನಸ್ಸಲ್ಲಿ ಆ ಭಾವನೆ ಇಲ್ಲ ಅಂದರೆ ಖಂಡಿತ ಸಂಸಾರ ಅಂತೂ ಸಾಗರ, ಹಂಗೆ ಅಲ್ಲೋಲ ಕಲ್ಲೋಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡ್ರೇ ಬದುಕು. ಕೆಲವರು ಹೆಣ್ಮಕ್ಳು ಇರ್ತಾರೆ, ಏನಂತ ನನ್ನನ್ನು ಅರ್ಥ ಮಾಡ್ಕೋಬೇಕು, ಅವನು ನನ್ನನ್ನು ಹುಷಾರಿಲ್ಲದಾಗ ಬಂದು ನನ್ನನ್ನು ಮಾತಾಡಿಸ್ಬೇಕು, ಕಾಫಿ ಕುಡಿತೀಯಾ ಅಂತ ಕೇಳಬೇಕು, ಹುಷಾರಿಲ್ವ ಒಂದು ಗ್ಲಾಸ್ ನೀರು ತಂದು ಕೊಡಲಾ, ನಡಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಕೇಳಬೇಕು, ಏನಾದರೂ ಬೇಜಾರಲ್ಲಿದ್ದೀರಾ, ಯಾಕೆ ಬೇಜಾರಲ್ಲಿದೆಯಾ, ಅಮ್ಮ ಬೈದ್ರಾ, ಏನಾರು ನೆನಪಾದ್ರಾ, ಅಥವಾ ಮನೇಲಿ ಕೂತ್ಕೊಂಡು ಬೋರ್ ಆಗ್ತಿದೆಯಾ, ಹೊರಗಡೆ ಹೋಗೋಣ ಬಾ ಅಂತ ಕರಿಬೇಕು ಅನ್ನೋ ಒಂದು ನಿರೀಕ್ಷೆನ ಇಟ್ಕೊಂಡಿರ್ತೀವಿ. ಪ್ರತಿಯೊಂದು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ಬರೂ ಅಷ್ಟೇ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತೀವಿ. ನಾವು ನಿರೀಕ್ಷೆಗಳು ಇಟ್ಕೊಂಡ್ರೆ ಆಯಿತಾ? ಗಂಡು ಮಕ್ಕಳು ಇಟ್ಕೊಂಡಿರಲ್ವಾ? ಕೆಲವರು ಏನು ಮಾಡ್ತಾರೆ, ಗಂಡಲ್ವಾ ಅವ್ರಿಗೇನಿರುತ್ತೆ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ಹೆಣ್ಣಾದ್ರೇನು ಗಂಡಾದ್ರೇನು ಮನುಷ್ಯರು ಮನುಷ್ಯರೇ. ಗಂಡು ಮಕ್ಳಿಗೂ ಇರುತ್ತೆ. ನನ್ನ ಹೆಂಡತಿ ಬಂದ ತಕ್ಷಣವೇ ನೀಟಾಗಿ ಮುಖ ತೊಳ್ಕೊಂಡು ಲಕ್ಷಣವಾಗಿರಬೇಕು, ನಗನಗ್ತಾ ಇರಬೇಕು, ಮುಖ ಊದಿಸ್ಕೊಂಡಿರಬಾರ್ದು, ಅಳ್ತಾ ಇರಬಾರ್ದು. ಬಂದ ತಕ್ಷಣ ಕಂಪ್ಲೇಂಟ್ಗಳನ್ನು ಮೇಯ್ನ್ ಕಂಪ್ಲೇಂಟ್ ಹೇಳ್ಬಾರ್ದು. ನಿಮ್ಮ ಮಗ ಹಿಂಗೆ ಮಾಡ್ದ, ನಿಮ್ಮ ಮಗಳು ಹಿಂಗೆ ಮಾಡಿದ್ಲು, ನಿಮ್ಮಮ್ಮ ಹಿಂಗಂದರು, ನಿಮ್ಮ ಅಕ್ಕ ತಂಗಿರು ಹಿಂಗಂದರು, ಅವ್ರು ಬಂದಿದ್ರು ಇವ್ರು ಬಂದಿದ್ರು, ಹಿಂಗೆ ಹಂಗೆ ಅಂತ ಕಂಪ್ಲೇಂಟ್ ಮಾಡಬಾರ್ದು. ಮನೆಗೆ ಹೋದ ತಕ್ಷಣ ರೀ ತಂದಿಲ್ವಾ ಅಂತ ಕೇಳಬಾರ್ದು ನನ್ನನ್ನು ಮನೆಗೆ ಹೋದ ತಕ್ಷಣ ಅಂತ ಆಸೆ ಇರುತ್ತೆ. ಇವೆಲ್ಲ ಆಸೆಗಳು ಈಡೇರಬೇಕು ಅಂದರೆ ಗಂಡನಿಗೂ ಹೆಂಡ್ತಿಗೂ ಕರೆಕ್ಟಾಗಿ ಕಂಬೈನ್ ಸ್ಟಡಿ ಇರಬೇಕು. ಇಬ್ಬರು ಕರೆಕ್ಟಾಗಿದ್ದರೆ ಮಾತ್ರ. ಇಬ್ಬರು ಕರೆಕ್ಟಾಗಿಲ್ಲ, ಹೊಂದಾಣಿಕೆ ಒಂದಾಗಲಿಲ್ಲ ಅಂತಂದರೆ ಖಂಡಿತವಾಗ್ಲೂ ಏನೂ ನಾವು ಅರ್ಥ ಮಾಡ್ಕೊಳಕ್ಕಾಗೋದಿಲ್ಲ. ಒಬ್ರನ್ನೊಬ್ರು ಅರ್ಥ ಮಾಡ್ಕೋಬೇಕು ಅನ್ನೋ ಅದೊಂದೇ ಖಂಡಿತವಾಗ್ಲೂ. ಯಾಕೆಂದರೆ ಹೌದು, ಮನೆಯಲ್ಲಿ 108 ಪ್ರಾಬ್ಲಮ್ಗಳು ಇದ್ದೇ ಇರುತ್ತೆ. ಹೆಂಡ್ತಿಯಾಗಿರೋಳು ಅದನ್ನು ಕೇಳಲೇಬೇಕು. ಯಾವ ಟೈಮಲ್ಲಿ ಕೇಳಬೇಕು? ಊಟ ಮಾಡೋ ಟೈಮಲ್ಲಿ ಕೇಳಬೇಕಾ? ಖಂಡಿತ ಕೇಳಬೇಡಿ ಗಂಡನ್ನ. ಮನೆಯಲ್ಲಿ ಏನಿದೆ ಏನಿಲ್ಲ, ಅವ್ರು ಬಂದಿದ್ರು ಇವ್ರು ಬಂದಿದ್ರು, ನಿಮ್ಮ ಮಗಂದು ಮಗಳದು ತಂದೆ ತಾಯಿ ಅತ್ತೆ ಮಾವಂದು ಯಾವುದೇ ಒಂದು ಕಂಪ್ಲೇಂಟ್ ಆದ್ರೂ ನಿದ್ರೆ ಮಾಡುವಾಗ, ಊಟ ಮಾಡುವಾಗ, ಸ್ನಾನ ಮಾಡುವಾಗ, ವಾಶ್ರೂಮ್ಗೆ ಹೋಗೋದಾಗ ಯಾವುದೇ ಕಾರಣಕ್ಕೂ ಕೇಳೋಕ್ಕೆ ಹೋಗ್ಬೇಡಿ. ಇನ್ನು ಮಿಕ್ಕಿದ ಟೈಮಲ್ಲಿ ಬೇಕಾದ್ರೆ ಖಂಡಿತ ಕೇಳ್ಕೊಳ್ಳಿ, ತಪ್ಪೇನಿಲ್ಲ. ಇನ್ನು ಹೆಣ್ಮಕ್ಳು ವಿಚಾರಕ್ಕೆ ಬಂದರೆ ಹೆಣ್ಮಕ್ಳು ಗಂಡು ಮಕ್ಕಳು ಅದನ್ನು ಹೇಳ್ಕೊಂಬಿಡ್ತಾರೆ, ಸಿಟ್ಟು ಬಂದಾಗ ಕೋಪ ತೋರಿಸ್ಕೊಂಬಿಡ್ತಾರೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಸಮಾಧಾನ ಮಾಡ್ಕೊಡ್ತಾರೆ. ಆದರೆ ಹೆಣ್ಮಕ್ಳು ಆ ಥರ ಮಾಡ್ಕೊಳಕ್ಕಾಗಲ್ಲ. ಸಿಟ್ಟು ಬಂದಾಗ ತೋರಿಸ್ಕೊಳ್ತೀವಿ ಅಂದ್ಕೊಳ್ಳಿ, ಆಮೇಲೆ ಸಮಾಧಾನ ಮಾಡ್ಕೊಂಡಾಗ ಅದು ಪ್ಯಾಚಪ್ ಆಗೋದೇ ಇಲ್ಲ.
ಮಾಡ್ಕೊಂಡಿದ್ದೆ ತಾನೇ ಹೋಗು ಅನ್ನೋದು, ಅಥವಾ ಅಪ್ಪಿತಪ್ಪಿ ಅತ್ತೆ ಮಾವನ ಜೊತೆ ಅದನ್ನು ಸಿಟ್ಟು ಬಂದಾಗ ಕೋಪ ಮಾಡ್ಕೊಂಡ್ರಂತೂ ಅದು ಲೈಫೇ ಬರ್ನು, ಅದು ಸರಿನೇ ಮಾಡೋಕ್ಕಾಗೋದಿಲ್ಲ, ಆ ಥರ ಆಗುತ್ತೆ. ಒಂದು ವಿಚಾರ ತಿಳ್ಕೊಬೇಕು, ಒಬ್ಬರನ್ನೊಬ್ಬರನ್ನ ಮೆಚ್ಚೋದಕ್ಕೆ ಹೋಗೋ ಬದಲು ನಾವು ಒಬ್ಬ ಆದರ್ಶ ದಂಪತಿಗಳಾಗ್ತೀವಿ ಅನ್ನೋದಕ್ಕೂ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ಒಬ್ರಿಗೊಬ್ರು ಸತ್ಯ ಹೇಳೋಕ್ಕಾಗುವಂಥ ಸತ್ಯಗಳನ್ನ ಹೇಳಿ, ಹೇಳೋಕ್ಕಾಗದಿರೋವಂಥ ಸತ್ಯಗಳು, ಆ ಸತ್ಯದಿಂದ ಜೀವನ ಹಾಳಾಗುತ್ತೆ, ಎಕ್ಕುಟ್ಟೋಗುತ್ತೆ, ಲೈಫಲ್ಲಿ ಮತ್ತೆ ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ, ನನ್ನ ಲೈಫು ಮತ್ತೆ ನನ್ನ ಗಂಡನ ಜೊತೆ ಜೀವನ ಮಾಡೋಕ್ಕಾಗೋದಿಲ್ಲ ಅಂತ ಅಷ್ಟೊಂದು ಗುಟ್ಟು ಗುಮಾನಿ ಇರೋ ಸತ್ಯನ ಯಾರ ಹತ್ರನೂ ಹೇಳೋಕ್ಕೆ ಹೋಗಬೇಡಿ, ನಿಮ್ಮ ಗಂಡನ ಹತ್ರನೂ ಹೇಳೋದಕ್ಕೆ ಹೋಗಬೇಡಿ. ಕೆಲವ್ರು ಏನು ಮಾಡ್ತಾರೆ, ಹೊರಗಡೆ ಹೋಗಿರ್ತೀವಿ, ಹೋಗಿರೋದೇ ಒಂದು ಕಡೆ ಆದರೆ ಹೇಳಿರೋದೇ ಒಂದು ಕಡೆ ಆಗಿರುತ್ತೆ. ಯಾರ್ದೋ ಕೆಲಸಕ್ಕೆ ಹೋಗಿರ್ತೀವಿ, ಏನೋ ಒಂದು ಸುಳ್ಳನ್ನು ಹೇಳ್ಬಿಟ್ಟು ಹೋಗಿರ್ತೀವಿ. ಲಾಸ್ಟಿಗೆ ಏನಾಗುತ್ತೆ ಗೊತ್ತಾ, ಒಂದಿನ ಎರಡು ದಿನ ಹೋಗಿ ಮೂರನೇ ದಿನ ಸಿಗಾಕೊಂಡಾಗ ಲೈಫಲ್ಲಿ ನಂಬಿಕೆನ ಅದು ಕಳ್ಕೊಂಡ್ಬಿಡ್ತೀವಿ. ಹೆಣ್ಣಾಗಲಿ ಗಂಡಾಗಲಿ ಅಷ್ಟೇ ನಂಬಿಕೆ. ಈಗ ಉದಾಹರಣೆಗೆ, ಈಗ ನಾನು ಎಲ್ಲೋ ಹೊರಗಡೆ ಫ್ರೆಂಡ್ ಜೊತೆ ಹೊರಗಡೆ ಹೋಗಿರ್ತೀನಿ, ಒಂದು ಯಾವುದೋ ಒಂದು ಊರಿಗೆ ಹೋಗಿರ್ತೀನಿ, ಆದರೆ ಗಂಡನ ಹತ್ರ ಇಲ್ಲೇ ಎಲ್ಲೋ ಹೋಗಿ ಬಂದೆ ರೀ, ಹೋಗಿ ಬರ್ತೀನಿ, ಸಂಜೆ ಆಗುತ್ತೆ ಬರೋದು. ಫಿಲಮ್ಗೆ ಹೋಗಿರ್ತೀವಿ, ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀರಿ ಅಂತ ಹೇಳೋದು, ಅಥವಾ ಯಾರಿಗೋ ಒಂದು ಒಡವೆ ಕೊಟ್ಟಿರ್ತೀನಿ, ಇಲ್ಲ ಅಪ್ಪ ಅಮ್ಮನ ಮನೆಗೆ ಕೊಟ್ಟು, ಯಾಕೆಂದರೆ ಅಮ್ಮ ಅಪ್ಪನ ಮನೆಗೆ ಕೊಟ್ಟಿದ್ದೀನಿ ಅಂದರೆ ಗಂಡ ಬೈಯಲ್ಲ ಅಂತ ಗೊತ್ತಿರುತ್ತಲ್ಲ, ಕೊಟ್ಟಿದ್ದೀನಿ ಅಂತ ಅನ್ನೋದು. ದುಡ್ಡು ಅಷ್ಟೇ ಫ್ರೆಂಡು ಕೊಟ್ಟಿರ್ತಾರೆ, ಮತ್ತು ಇನ್ಯಾರಿಗೂ ಮುಖ್ಯವಾಗಿರೋದು ಕೊಟ್ಟಿರ್ತೀರ, ಬೇರೆಯವ್ರ ಮೇಲೆ ಹೇಳೋದು. ಈ ರೀತಿಯೆಲ್ಲ ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ತುಂಬ ಕಷ್ಟಗಳಾಗುತ್ತೆ. ಈಗ ಜರ್ನಿ ಮಾಡಿದಾಗ ಏನಾರು ಅನಾಹುತ ಆದಾಗ ಗಂಡ ಕೇಳ್ತಾನೆ, ಅಲ್ಲ ಕಣೆ ನೀನು ಎಲ್ಲೋ ಹೋಗ್ತೀನಿ ಅಂದರೆ ಈಗ ಎಲ್ಲಿಂದನೋ ಈ ಥರ ತೊಂದರೆ ಮಾಡ್ಕೊ ಬಂದಿದೆಯಲ್ಲ, ಆಗ ಏನು ಉತ್ತರ ಕೊಡ್ತೀರಾ? ದುಡ್ಡು ವಾಪಸ್ ಬರಲಿಲ್ಲ ಅಂದರೆ ಏನು ಉತ್ತರ ಕೊಡ್ತೀರಾ? ಒಡವೆ ವಾಪಸ್ ಬರಲಿಲ್ಲ ಅಂದರೆ ಏನು ಉತ್ತರ ಕೊಡ್ತೀರಾ? ಅದಕ್ಕೆ ಯಾವುದನ್ನೇ ಆದ್ರೂ ಮೊದಲು ಫ್ರೆಂಡು ಕೊಡೋಕ್ಕೂ ಮುಂಚೆ ಇಲ್ಲ ಅನ್ನೋದನ್ನು ಕಲ್ತ್ಕೊಳ್ಳಿ. ನನ್ನ ಹತ್ರ ಇಲ್ಲ, ನಮ್ಮ ಯಜಮಾನ್ರ ಜವಾಬ್ದಾರಿ, ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿ. ಇಲ್ಲ ಕೊಟ್ಟ ಮೇಲೆ ಗಂಡನಿಗೆ ಹೇಳಿಬಿಟ್ಟು ಅವ್ರು ಕೊಡು ಅಂದರೆ ಕೊಡು, ಕೊಡಿ, ಇಲ್ಲ ಅಂದರೆ ಇಲ್ಲ. ಆಗ ಫ್ರೆಂಡ್ ಕೇಳ್ತಾರೆ, ಯಾಕಮ್ಮ ಕೊಡಲಿಲ್ಲ, ನನ್ನ ಗಂಡ ಕೊಡಬೇಡ ಅಂತ ಹೇಳಿದರೆ ಮುಲಾಜಿಲ್ಲದೆ ಹೇಳಿ ಅಲ್ವಾ. ಸತ್ಯಗಳನ್ನು ಮೇಯ್ನಾಗಿ ಸತ್ಯಗಳನ್ನು ಹೇಳಬೇಕಾಗತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ತಾಳ್ಮೆ. ಈ ತಾಳ್ಮೆ ಅನ್ನೋದು ಯಾವತ್ತು ಕಟ್ಟೆ ಒಡೆಯುತ್ತೆ ಅವತ್ತೇ ಮನೆ ಹಲ್ಲೋಲ ಕೊಲ್ಲೋಲ. ಮೊದಲನೇದಾಗಿ ತಾಳ್ಮೆ ಇರಬೇಕು, ಮೇಯ್ನಾಗಿ ಗುಟ್ಟನ್ನ ಮೇಂಟೈನ್ ಮಾಡಬೇಕು. ಏನೇ ಅಂದ್ರೂ, ಏನೇ ಅನ್ಲಿ, ಏನೇ ಹಾಡಲಿ, ಪದೇ ಪದೇ ಗೊಣ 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 ಅನ್ನೋದು, ಲೊಟಪಟ ಲೊಟಪಟ ಅನ್ನೋದು, ಹಿಂದೆ ತಿರುಗಿ ತಿರುಗಿ ಮಾತಾಡ್ಕೊಂಡು ಗುಣ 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 ಅಂದ್ಕೊಂಡು ಜೀವನ ಮಾಡ್ತಾಯಿದ್ರೆ ಆ ಮನೆ ಖಂಡಿತ ನೆಮ್ಮದಿಯಾಗಿರೋಕ್ಕೂ ಆಗೋದಿಲ್ಲ, ಆ ಮನೆಯಲ್ಲಿ ಲಕ್ಷ್ಮಿನೂ ಸಹ ನೆಲೆ ನಿಲ್ಲಿಸೋದಿಲ್ಲ. ಸರಿ, ಗಂಡನ ಹೆಂಡ್ತಿದೇನೋ ಆ ಥರ ಆಯಿತು ಅಂದರೆ ಗಂಡ ಕೇಳ್ತಾನೆ, ಹೆಂಡ್ತಿ ಒಂದು ಏನೋ ಹೊಂದಿದ್ದಾಳೆ, ಹೇಳಿದಾಳೆ, ಅದನ್ನು ತೊಗೊಂಡು ಬರಬೇಕು. ಹೆಂಡ್ತಿಗೆ ಮೊದಲನೇದಾಗಿ ಮನೆಗೆ ಏನು ಬೇಕು ಅನ್ನೋದನ್ನು ಗಂಡು ಮಕ್ಕಳು ಕಲಿಬೇಕಾಗತ್ತೆ. ಮನೆಯಿಂದ ಹೊರಗಡೆ ಹೋದ ತಕ್ಷಣ ಏನೇ ತರಬೇಕು, ಮನೆಗೆ ಏನಾರು ಸಾಮಾನು ತರಬೇಕೇನೆ ಅಂತ ಕೇಳಬೇಕಾಗತ್ತೆ. ಮನೆಗೆ ಬಂದು ಹೆಂಡ್ತಿ ಸಪ್ಪಗಿದ್ದಾಳೆ ಅಂದರೆ ಏನಾಯಿತು, ಎತ್ತಾಯಿತು, ಮೈಗೆ ಹುಷಾರಿಲ್ವಾ, ಹಾಸ್ಪಿಟ್ಲಿಗೆ ಹೋಗೋಣವಾ, ಅಮ್ಮ ಫೋನ್ ಮಾಡಿದ್ರ, ಅಪ್ಪ ಏನಾರ ಅಂದ್ರೆ, ನೀವೇ ಕೇಳಿಬಿಟ್ರೆ ಆ ಪ್ರಾಬ್ಲಮ್ಮೇ ಸಾಲ್ವ್ ಆಗೋಗುತ್ತೆ. ಏನಾರು ಆಯಿತು, ನಿಮ್ಮ ಅಮ್ಮ ಬೋದ್ರು, ನಿಮ್ಮ ಅಕ್ಕ ಹಿಂಗಂದ್ಲು ಹಂಗಂದ್ಲು, ಬಂದೋದ್ಲು, ಬೈದ್ಬಿಟ್ಟೋದ್ಲು ಅಂತಂದಾಗ, ಏ ಬಿಡೋಳ್ದ ಅಷ್ಟೇ ತಾನೆ, ನಾನು ನೀನು ಇಬ್ಬರೇ, ಬಂದ್ಲ ಬೈದ್ಲ ನಾ ಕೇಳ್ತೀನಿ ಬಿಡು ಅಂದ್ಬಿಟ್ಟು ಅಕ್ಕನ ಹತ್ರ ಮಾತಾಡಿ ಡಿಸೈಡ್ ಮಾಡ್ಕೊಂಬಿಡಿ. ಇಲ್ಲೇನಾಗುತ್ತೆ, ನನ್ನ ನೀ ಕೇಳು, ನಿನ್ನೂ ನಾನು ಕೇಳು, ನಾನು ನೀ ಕೇಳಿಲ್ಲ, ನಿನ್ನೂ ನಾನು ಕೇಳಿಲ್ಲ ಅಂತಂದಾಗ ಮನೆ ಅದು ಮನೆಯೇ ಆಗಿರೋದಿಲ್ಲ.
ಒಬ್ಬ ಆದರ್ಶ ದಂಪತಿಗಳಾಗಿರಬೇಕು ಅಂತಂದರೆ ಇಲ್ಲಿ ಒಬ್ರಿಗೊಬ್ರು ಸೋಲು ಬೇಕು, ಒಬ್ರಿಗೊಬ್ರು ಗೆಲುವು ಬೇಕು. ಕೆಲವೊಂದು ಗುಟ್ಟುಗಳನ್ನ ಗುಟ್ಟಾಗೆ ಇಟ್ಕೋಬೇಕು. ಕೆಲವೊಂದು ವಿಚಾರಗಳಲ್ಲಿ ಗಂಡನ ಬಿಟ್ಟು ವ್ಯವಹಾರ ಖಂಡಿತ ಹೆಂಡ್ತಿ ಮಾಡಬಾರ್ದು. ಹೆಂಡ್ತಿ ಬಿಟ್ಟು ಯಾವುದೇ ಕಾರಣಕ್ಕೂ ಗಂಡನೂ ಸಹ ವ್ಯವಹಾರ ಮಾಡಬಾರ್ದು. ಗಂಡ ಮಾಡೋ ಕೆಲಸನ ಗಂಡೇ ಮಾಡಬೇಕು, ಹೆಂಡ್ತಿ ಮಾಡೋ ಕೆಲಸ ಹೆಂಡ್ತಿನೇ ಮಾಡಬೇಕು. ಎಷ್ಟೋ ಕಡೆ ಸಾಲಗಳನ್ನು ಕೇಳ್ತೀರಾ, ಹೆಂಡ್ತಿನ ಮುಂದೆ ಬಿಟ್ಟು ಕೇಳ್ತಾರೆ ಗಂಡಂದಿರು. ಆ ತಪ್ಪು ಕೆಲಸ ಮಾಡಿದಾಗ ಹೆಂಡ್ತಿ ಮರ್ಯಾದೆ ಹೋಗೋದ್ರ ಜೊತೆಗೆ ಗಂಡನ ಮಾನ ಮರ್ಯಾದೆಗೆ ಕುತ್ತು ಬರುತ್ತೆ. ಮಾತು ಬಂದಾಗ ಹೆಂಡ್ತಿ ಮುಂದೆ ನಿಲ್ಸ್ಕೊಂಡು ವ್ಯವಹಾರ ಮಾಡ್ತಾನೆ ಅನ್ನೋದು ಮಾತು ಬಂದ್ಬಿಡುತ್ತೆ. ಇನ್ನು ಹೆಂಡ್ತಿ ಆದವಳು ಅಷ್ಟೇ, ಗಂಡಂಗೆ ಗೊತ್ತಿಲ್ಲದೆ ವ್ಯವಹಾರ ಮಾಡಿದಾಗ ಗಂಡಂಗೆ ಗೊತ್ತಿಲ್ಲದೆ ಇನ್ನೇನು ಮಾಡಿರಲ್ಲ ಇವಳು, ಗಂಡಂಗೆ ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡಿದಾಳೆ ಅಂದರೆ ಇನ್ನೇನೇನು ಮಾಡಿರಲ್ಲ, ನೀವೇ ಯೋಚನೆ ಮಾಡಿ ಯಾವ ರೀತಿ ಮಾತುಗಳು ಹೋಗುತ್ತೆ. ಹಾಗಾಗಿ ಒಂದು ಸಣ್ಣ ಪುಟ್ಟ ಸಾಲ ಕೊಡಬೇಕಾದ್ರೆ ಏನು 50, 100, 1000, 2000 ಓಕೆ, 5,000ನ ಒಂದು 2000 ಓಕೆ, ಡ್ಯೂಟಿಲಿ ಇದ್ದೀರಾ 5,000 10,000 ಓಕೆ. ಅದಕ್ಕಿಂತ ಜಾಸ್ತಿ ಡ್ಯೂಟಿಲೇ ಇರಲಿ ಮನೇಲೇ ಇರಲಿ ಖಂಡಿತ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಯಾವುದೇ ವ್ಯವಹಾರನಾದ್ರೂ ನಿಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೇ ಮಾಡೋಕ್ಕೆ ಹೋಗಬೇಡಿ, ಏನನ್ನೇ ಆದರೂ ಅಷ್ಟೇ. ಅದ್ರ ಜೊತೆಗೆ ಇನ್ನೊಂದು ತಪ್ಪು ವೀಕ್ನೆಸ್ಗಳು ಹೇಗೆ ಅಂದರೆ, ಅಕ್ಕಪಕ್ಕದವ್ರ ವಿಷಯ ಮಾತಾಡೋದು, ಫ್ರೆಂಡ್ಗಳ ವಿಚಾರ ಮಾತಾಡೋದು, ಫ್ರೆಂಡ್ಗಳನ್ನ ವೀಕ್ನೆಸ್ ವಿಚಾರಗಳು ಮಾತಾಡೋದು, ಗಂಡಾಗಲಿ ಹೆಣ್ಣಾಗಲಿ ವೀಕ್ನೆಸ್ಗಳು ವಿಚಾರ ಮಾಡಿದಾಗ ಹಾಗಾದರೆ ಅವ್ರು ಹಂಗಾದ್ರೆ ನೀವು ಹಾಗೇನಾ, ಮತ್ತು ಅವ್ರ ಸಹವಾಸ ಮಾಡ್ತಾಯಿದ್ರಿ ಅಂತ ಹೆಂಡ್ತಿ ಕೇಳ್ತೀರಿ, ಗಂಡನೂ ಅಷ್ಟೇ, ಓ ಅಂಥವಳು ಸಹವಾಸ ಮಾಡಿದೆ ಅಂತಂದರೆ ನೀನು ಅದೇ ಥರನೇ ಇರ್ಬೋದಲ್ವ ಅನ್ನೋದು. ಅಪ್ಪಿತಪ್ಪಿ ಆ ವ್ಯಕ್ತಿ ಎದುರುಗಡೆ ಬಂದಾಗ ಅವ್ರು ನೋಡೋ ನೋಟ ಆಗಿರ್ಬೋದು ಅಥವಾ ಅವ್ರ ಬಗ್ಗೆ ತಿಳ್ಕೊಂಡಿರೋ ಮಾತಾಗಿರ್ಬೋದು ಖಂಡಿತ ಬದಲಾಗುತ್ತೆ. ಹಾಗಾಗಿ ಗಂಡ ಹೆಂಡತಿ ಆದರ್ಶ ಜೀವನ ಬಾಳೋದ್ರ ಜೊತೆಗೆ ಎಲ್ಲ ಸುಮಾರು ವಿಚಾರಗಳನ್ನ ನಾವು ಅರ್ಥ ಮಾಡ್ಕೊಂಡು ಹೊಟ್ಟೋಗ್ಬಿಡ್ತು ಅಂದರೆ ಜಗಳನೂ ಬರಲ್ಲ, ಮುಖ ಮುನಿಸು ಬರಲ್ಲ. ಇರುತ್ತೆ, ಮುಖ ಮುನಿಸು ಇದ್ದೇ ಇರುತ್ತೆ, ಮುನಿಸಿಲ್ಲದೆ ಜಗಳ ಇಲ್ಲದೆ ಮನೆ ಇಲ್ಲ. ಸಿಕ್ಕಾಬಟ್ಟೆ ಜೋರಾಗುತ್ತೆ ಗೊತ್ತಾ, ಕುಟುಂಬನೇ ಬಿಟ್ಟು ಹೋಗಬೇಕು, ಸಂಸಾರನೇ ಬೇಡ ಅನ್ನೋ ಮಟ್ಟ ಜಗಳ ಆಗುತ್ತೆ ನೋಡಿ. ಅಂಥ ಜಗಳ ಆಗಲ್ಲ ಅಂತ ಹೇಳ್ತೀನಿ. ಇದಿಷ್ಟೇ ಮೇಯ್ನ್ ರೀಸನ್, ಇನ್ನೇನೂ ಇಲ್ಲ. ಗುಟ್ಟನ್ನ ಯಾವ ರೀತಿ ನೀವು ಕಾಪಾಡ್ಕೊಂಬರ್ಬೇಕು ಅಂತಂದರೆ ಅಕ್ಕಪಕ್ಕದವ್ರ ಫ್ರೆಂಡ್ ಮಾಡ್ಕೊಳ್ಳೋದು, ಅಥವಾ ಯಾರೋ ಒಬ್ಬರು ಎಕ್ಸ್ಟ್ರಾ ಫ್ರೆಂಡ್ ಆಗಿದಾಗ ನಮ್ಮ ಇಷ್ಟು ವರ್ಷದಿಂದ ಗುಟ್ಟು ಬಚ್ಚಿಟ್ಟಿರೋ ಗುಟ್ಟನ್ನು ಹೇಳ್ಕೊಡೋದು, ಅದು ಬೇರೆ ರೀತಿ ಆಗೋದು, ಅದೆಲ್ಲ ಆಗುತ್ತೆ. ಇದ್ರ ಜೊತೆಗೆ ಮೇಯ್ನಾಗಿ ಏನು ಗೊತ್ತಾ, ಅಕ್ಕಪಕ್ಕದವ್ರನ್ನ ಸಾಧ್ಯವಾದಷ್ಟು ಕಂಟ್ರೋಲಾಗಿ ಇಟ್ಕೊಳ್ಳಿ. ಈಗ ಗಂಡನ ಫ್ರೆಂಡ್ಗಳು, ಗೌಡು ಹೆಣ್ಣು ಗಂಡು ಮಕ್ಳಿಗೆ ಹೇಳೋದೇನು ಅಂದರೆ, ಫ್ರೆಂಡ್ಗಳನ್ನ ಮನೆ ಕರ್ಕೊಂಡು ಬರೋಕ್ಕೆ ಹೋಗಬೇಡಿ. ಅವಶ್ಯಕತೆ ಇದ್ದರೆ ಮಾತ್ರ ಕರ್ಕೊಂಡು ಬರೋದು, ಪಾರ್ಟಿ ಮಾಡೋದು, ಅಥವಾ ಫ್ರೆಂಡ್ಗಳು ಎಲ್ಲಾರು ಹೋಗ್ತಿದ್ದಾಗ ನಮ್ಮ ಹೆಂಡ್ತಿ ಏ ಬಾರೋಲೋ ಇವತ್ತು ಮನೆಗೆ ಬಂದು ನನ್ನ ಹೆಂಡ್ತಿ ಎಲ್ಲೋ ಹೋಗ್ಬೇಕಂತ ಕರ್ಕೊಂಡು ಬೈಕಲ್ಲಿ ಬಿಟ್ಬಿಡು ಅಂತ ಹೇಳೋದು, ಅಂಥ ತಪ್ಪು ಕೆಲಸ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಮನೇನ ಮನೆ ಹಾಗೆ ಇಟ್ಕೊಳ್ಳಿ. ಮನೇನ ವ್ಯವಹಾರಿಕವಾಗಿ ಆಗಲಿ ಅಥವಾ ಫ್ರೆಂಡ್ಶಿಪ್ಗಾಗಲಿ ಖಂಡಿತ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಹೆಣ್ಮಕ್ಳಿಗೆ ಹೇಳೋದೇನು ಅಂತಂದರೆ, ನಿಮ್ಮ ಫ್ರೆಂಡ್ಗಳ ವಿಚಾರ, ನನ್ನ ಫ್ರೆಂಡು ತುಂಬ ಕಷ್ಟದಲ್ಲಿದ್ದಾಳೆ, ಅವಳು ತುಂಬ ಕಷ್ಟ, ಗಂಡ ಕಷ್ಟ ಕೊಡ್ತಾನೆ, ಅವಳು ತುಂಬ ಕಣ್ಣೀರಿಡ್ತಾಳೆ, ಅವಳು ತುಂಬ ನೋವಿದೆ ಅಂತ ಹೇಳ್ಕೊಳ್ಳೋದು. ಅಥವಾ ನಿಮ್ಮ ಫ್ರೆಂಡ್ಗಳು ಅವಳು ಸರಿ ಇಲ್ಲ, ಅವಳು ಕೆಟ್ಟವಳು, ಅವಳು ಹಿಂಗೆ ಮೋಸ ಮಾಡಿದ್ಲು, ಆ ಥರ ಮೋಸ ಮಾಡಿದ್ಲು, ಅವನು ಕೈ ಕೊಟ್ಟೋದ್ಲು, ಅವಳು ಅವನ ಹತ್ರ ದುಡ್ಡೆಲ್ಲ ಕಿತ್ಕೊಂಡು ಬೀದಿ ಬಿಟ್ಟೋದ್ಲು, ಇಂಥ ವಿಚಾರಗಳನ್ನ ಖಂಡಿತ ಗಂಡನ ಹತ್ರ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಶೇರ್ ಮಾಡ್ಕೊಳಕ್ಕೆ ಹೋದರೆ ಏನಾಗುತ್ತೆ ಗೊತ್ತಾ, ಅವ್ರು ನೋಡೋದು ನಿಮ್ಮನ್ನು ನೋಡೋದು ನೋಟನೂ ಚೇಂಜ್ ಆಗುತ್ತೆ. ಗಲಾಟೆ ಮಾಡ್ಕೊಳ್ತಿರ್ಬೇಕಾದ್ರೆ ಜಗಳದ ಮಾತದಲ್ಲಿ ಬಂದ್ಬಿಡುತ್ತೆ, ನೀನು ಎಷ್ಟೇ ಇದ್ರೂ ಅವಳು ಫ್ರೆಂಡ್ ಅಲ್ವಾ, ಫ್ರೆಂಡ್ ಅಲ್ಲದೆ ಇದ್ದರೆ ಅವಳ ವಿಚಾರ ಎಲ್ಲ ಹೆಂಗೆ ಗೊತ್ತು ಅಂತ ಕೇಳ್ತಾರೆ. ಅವಾಗ ಏನಂತ ಹೇಳ್ತೀರಾ? ಖಂಡಿತವಾಗ್ಲೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ನಿಮ್ಮ ಫ್ರೆಂಡ್ ಬಗ್ಗೆ ಅವಳ ಒಂದು ಒಳ್ಳೆತನನ ನೀವೇನಾದ್ರು ನಿಮ್ಮ ಗಂಡನ ಹತ್ರ ಹೇಳಿದಾಗ ಅದು ಬೇರೆ ರೀತಿಯೇ ಆಗುತ್ತೆ ಖಂಡಿತವಾಗ್ಲೂ. ಅಥವಾ ಸಾಲ ತೊಗೊಂಡೋಗಿ ಕೊಡೋದು, ಅಥವಾ ಅವ್ರ ಮಕ್ಕಳನ್ನ ನಮ್ಮ ಮನೆಯಲ್ಲಿ ಓಕೆ ಒಂದು ದಿನ ಓಕೆ, 2 ದಿನ ಓಕೆ, ಪದೇ ಪದೇ ನಮ್ಮ ಮನೆಯಲ್ಲಿ ಅವ್ರ ಮಕ್ಕಳನ್ನ ಬಿಟ್ಟು ಹೋಗೋದು, ಅವ್ರು ನಮ್ಮ ಮಕ್ಕಳನ್ನ ಅವ್ರ ಮನೇಲಿ ಬಿಟ್ಟು ಹೋಗೋದು, ನಮ್ಮ ಮನೆ ಊಟ ಅವ್ರ ಮನೆಗೆ ಹೋಗೋದು, ಅವ್ರ ಮನೆ ಊಟ ನಮ್ಮ ಮನೆಗೆ ಬರೋದು. ಒಂದೊಂದು ಫ್ರೆಂಡ್ಶಿಪ್ಪು ಚೆನ್ನಾಗಿದ್ದರೆ ಮಾತ್ರ ಆ ಬಾಂಧವ್ಯದಲ್ಲಿ ಒಂದು ಒರ್ಜಿನಾಲಿಟಿ ಇರಬೇಕು, ಆ ಬಾಂಧವ್ಯದಲ್ಲಿ ಒಂದು ಚೂರು ಕಲ್ಮಶ ಇರಬಾರ್ದು, ಅಂಥವು ಮಾತ್ರ ಕೊನೆಯವರೆಗೂ ಬರುತ್ತೆ. ಇಲ್ಲ ಆ ಬಾಂಧವ್ಯದಲ್ಲಿ ಯಾವ್ದಾದ್ರು ಒಂದು ಸ್ವಲ್ಪ ಮಟ್ಟಿಗೆ ಒಂದು ತಲೆ ಕೂದಲು ಕಣ್ಣಷ್ಟಾದ್ರೂ ಒಂಚೂರು ನೆಗೆಟಿವ್ ಅಂತ ಬಂದಾಗ ಆ ಬಾಂಧವ್ಯ ಅಲ್ಲಿ ಖಂಡಿತ ಉಳಿಯೋದಿಲ್ಲ. ಎಷ್ಟೋ ಜನ ಫ್ರೆಂಡ್ಗಳು ಈ ರೀತಿಯಾಗಿ ದಾರಿಗಳು ತಪ್ಪಿರೋದು ಉಂಟು, ಹೌದಲ್ವಾ? ಫ್ರೆಂಡ್ ಅವ್ರ ಫ್ರೆಂಡು ಗಂಡನ ಮೇಲೆ ಕಣ್ಣಾಕೋದು, ಇವನು ಹೆಂಡ್ತಿ ಮೇಲೆ ಕಣ್ಣಾಕೋದು, ಈ ರೀತಿಯಾಗಿ ಅಪಾರ್ಥಗಳು ಆಗಿ ಸಂಸಾರ ಅನ್ನೋದು ಒಡೆದೋಗಿದೆ. ಹಂಗಾಗಿ ಕೆಲವೊಂದು ಗುಟ್ಟುಗಳನ್ನು ಗುಟ್ಟಾಗಿಟ್ಕೊಳ್ಳಿ. ಮನೆ ವ್ಯವಹಾರ ಮನೆಯ ವ್ಯವಹಾರ ಆಗಿರಲಿ, ಹೊರಗಡೆ ವ್ಯವಹಾರ ಹೊರಗಡೆಯದಾಗಿರಲಿ, ಗಂಡನ ವಿಚಾರವನ್ನು ಹೆಂಡ್ತಿ ಹತ್ರ, ಗಂಡ ಕೆಲವೊಂದು ವಿಚಾರಗಳನ್ನ ಹೆಂಡ್ತಿ ಹತ್ರ ಹಂಚ್ಕೊಳ್ಳೋಕೆ ಹೋಗ್ಬೇಡಿ. ಗುಟ್ಟಾಗೇ ಇರಬೇಕು. ಹೆಂಡ್ತಿನೂ ಅಷ್ಟೇ, ಫ್ರೆಂಡ್ಗಳ ವಿಚಾರವನ್ನು ಅಥವಾ ಕಾಲೇಜಲ್ಲಿ ನಡೆದಿರೋದನ್ನು, ಅದು ಸಂಬಂಧಿಕರಾಗಿರಲಿ ಫ್ರೆಂಡ್ಗಳದಾಗಿರಲಿ ಖಂಡಿತ ಹೇಳ್ಕೊಳ್ಳೋದು ಅದನ್ನೆಲ್ಲ ಮಾಡಬೇಡಿ. ಈ ಒಂದು ಹೊಸ ಹೊಸ್ತ್ರಲ್ಲಿ ಏನು ಮಾಡಿಬಿಡ್ತಾರೆ, ಮದುವೆ ಆದ ಹೊಸ್ತ್ರಲ್ಲಿ ಎಲ್ಲನೂ ಹೇಳ್ಕೊಳ್ಳೋದು, ಕಾಲೇಜಲ್ಲಿ ಹಿಂಗಾಯಿತು ಹಿಂಗಾಯಿತು, ಹಿಂಗೊಬ್ಳಿದ್ವು ಹಂಗೊಬ್ಳಿದ್ವು ಅಂತ. ದುರಾದೃಷ್ಟಕ್ಕೆ ಅಂಥ ಫ್ರೆಂಡನ್ನು ನೀವು ಫ್ರೆಂಡ್ ಮಾಡ್ಕೊಳ್ಳೋ ಬಂದ್ಬಿಡತ್ತೆ. ಅವ್ರು ನಿಮ್ಮ ಅಕ್ಕಪಕ್ಕಕ್ಕೆ ಬಂದ್ಬಿಡ್ಬೋದು, ಅಥವಾ ನಿಮ್ಮ ಅವ್ರ ಗಂಡನೋ ಅಥವಾ ಅವಳೇ ನಿಮ್ಮ ಗಂಡನ ಆಫೀಸ್ನಲ್ಲೋ ಅಥವಾ ಅಕ್ಕಪಕ್ಕದಲ್ಲೋ ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಡ್ಬೋದು, ಅವರನ್ನು ಡ್ರಾಪ್ ಮಾಡೋ ಪರಿಸ್ಥಿತಿ ಬರ್ಬೋದು, ಅವ್ರ ಫ್ರೆಂಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ಬೋದು. ಅವಾಗ ಏನು ಮಾಡ್ತೀರಾ? ಏ ಅವತ್ತು ಇವಳೇ ವಿಚಾರ ಅಲ್ವೇನೆ ನೀನು ಹೇಳಿದ್ದು, ಛೀ ಅಂತವ್ಳು ಸವಾಸ ಮಾಡಬೇಡು ಬಿಡು ಬಿಟ್ಬಿಡು ಅಂತಂದಾಗ ಏನು ಮಾಡ್ತೀರಾ? ಹಂಗಾಗಿ ಯಾರ ವಿಚಾರನೂ ಕೆಟ್ಟವರು ಅನ್ಬೇಡಿ. ಸಮಯ ಸಂದರ್ಭದಲ್ಲಿ ಮನುಷ್ಯ ಕೆಟ್ಟವನಾಗಿರೋ ಸಹಜ. ಅದೇ ಸಮಯ ಸಂದರ್ಭದಲ್ಲೂ ಸಹ ಮನುಷ್ಯ ಒಳ್ಳೆಯನಾಗಿರೋ ಆಗೋದು ಸಹಜ. ಕಷ್ಟ ಅನ್ನೋದನ್ನು ಯಾರು ಮೋಸ ಮಾಡೋದಾಗಲಿ, ಕಷ್ಟ ಅನ್ನೋದಾಗಲಿ ಯಾರನ್ನು ಕೇಳ್ಕೊಂಡು ಬರೋಲ್ಲ, ಯಾರನ್ನು ಕೇಳಿಕೊಂಡು ತಪ್ಪನ್ನು ಮಾಡೋದಿಲ್ಲ, ಯಾರನ್ನು ಕೇಳಿಕೊಂಡು ಕಷ್ಟ ಬರೋದಿಲ್ಲ. ಹಾಗಾಗಿ ಯಾರ ವಿಚಾರವನ್ನು ಹೇಳೋಕ್ಕೆ ಹೋಗಬೇಡಿ. ಹಳೇ ಕಂಬಳಿ ಆದ್ರೂ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಬೇಕಾಗುತ್ತೆ. ಯಾವುದನ್ನು ನಾವು ಬೇಡ ಅಂತ ಬಿಸಾಕಿರ್ತೀವೋ, ಯಾವುದು ಕೆಟ್ಟದ್ದು ಅಂತಂದಿರ್ತೀವೋ, ಯಾವುದು ಯೂಸ್ಲೆಸ್ ಅಂತಂದಿರ್ತೀವೋ ಅದೇ ನಮ್ಗೆ ಯೂಸ್ ಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಯಾವುದು ನಮ್ಗೆ ಯಾರು ಇಲ್ಲ, ಅವಳು ನಮ್ಮ ಶತ್ರು ಅಂತಂದಿರ್ತೀವಿ. ಆ ಶತ್ರುನೇ ನಮ್ಮ ಕಷ್ಟ ಕಾಲಕ್ಕಾಗೋದು, ನಮ್ಮ ಕಷ್ಟ ಅಂತ ಬರೋದು, ಅವರೇ ನಮ್ಮ ಕಣ್ಣೆದುರುಗಡೆ ಬರೋದು. ಹಾಗಾಗಿ ಯಾರನ್ನೂ ತಪ್ಪಾಗಿ ತಿಳ್ಕೊಬೇಡಿ, ಕೆಟ್ಟದಾಗಿ ಅರ್ಥ ಮಾಡ್ಕೋಬೇಡಿ. ಇದೆಲ್ಲ ಇದ್ದಾಗ ಏನಾಗುತ್ತೆ, ನನ್ನ ಗಂಡನಿಗೆ ಒಂದು ಆದರ್ಶ ಪತಿ ಪತ್ನಿ ಆಗೋದು ಸಾಧ್ಯ. ಅಂದರೆ ಗುಟ್ಟನ್ನು ಗುಟ್ಟಾಗಿ ಇಟ್ಕೋಬೇಕು ಅಂತಂದರೆ ಸಂಸಾರ ಹಾಳಾಗುವಂಥ ಗುಟ್ಟನ್ನು ಗುಟ್ಟಾಗೇ ಇಟ್ಕೋಬೇಕು. ಹೌದು, ಅದು ಹೆಣ್ಣಾಗಲಿ ಗಂಡಾಗಲಿ ಗುಟ್ಟಾಗೇ ಇಟ್ಕೋಬೇಕು. ಏಕೆಂದರೆ ಅದನ್ನು ಬೀದಿ ರಟ್ಟು ಮಾಡಿದಾಗ, ನಂಬಿಕೆ ಅಂತ ಹೋದಾಗ ಅಲ್ಲಿ ಸಂತೋಷ ಅನ್ನೋದು ಎಲ್ಲಿ ಬರುತ್ತೆ? ಮನೆಯಲ್ಲಿ ಖಂಡಿತ ಬರೋದಿಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇರೋದು. ಬನ್ನಿ, ದೋಸೆ ಎಲ್ಲ ಮಾಡಾಯಿತು, ಸಾಂಬಾರು ಜೊತೆಗೆ ಊಟ ತಿಂದಿದ್ದಾಯಿತು. ಹಾಗೆ ಸ್ವಲ್ಪ ಹೇಳಿದ್ನಲ್ಲ, ತಲೆಗೆ ಸ್ವಲ್ಪ ಮೆಹಂದಿ ಹಾಕೋಬೇಕಾಗಿತ್ತು, ನತ್ತಿಗೊಂಚೂರು ಮೆಹಂದಿ ಹಾಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಮೆಹಂದಿ ಹಾಕೋತಾ ಇದ್ದೀನಿ. ಲಾಸ್ಟಿಗೆ ಏನಾಯಿತು, ನತ್ತಿಗೆ ಏನು ಹಾಕೊಳ್ಳೋದು, ಅದು ಸ್ವಲ್ಪ ಲೈಟಾಗಿ ಬಿಸಿಲು ಬಿದ್ದರೆ ಆ ತಲೆ ಕೂದಲು ಮೆಹಂದಿ ಕಲರ್ಗೂ ಆ ಬ್ಲ್ಯಾಕ್ ಇದಕ್ಕೂ ಚೆನ್ನಾಗಿ ಶೈನಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದು ಸ್ವಲ್ಪ ಇದಾಕ್ಬಿಟ್ಟು ಕಾಫಿ ಪೌಡರ್ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದು half an hour 1 hour ಕಲಸಿಟ್ಬಿಟ್ಟು ಆಮೇಲೆ ಬೇಕಾದ್ರೆ ಮೆಹಂದಿ ಹಾಕೊಳ್ಳೋಣ ಅಂತ ಎಲ್ಲನೂ ಕಲಸಿ ಇಡ್ತಾ ಇದ್ದೀನಿ. ಏಕೆಂದರೆ ಈ ಮೆಹಂದಿ ಹಾಕೋದ್ರಿಂದ ಮೂಗಲ್ಲಿ ಉರಿ ಕಡಿಮೆ ಆಗುತ್ತೆ, ಅಂಗಾಲಲ್ಲಿ ಉರಿ ಕಡಿಮೆ ಆಗುತ್ತೆ. ಜೊತೆಗೆ ಇಂಬಡಿ ಎಷ್ಟು ನನ್ನ ಇಂಬಡಿಗಳು ಹಳೇ ವೀಡಿಯೋದಲ್ಲಿ ನೀವು ನೋಡಿದರೆ ಖಂಡಿತ ಹೇಳ್ತೀರಾ, ಸಿಕ್ಕಾಪಟ್ಟೆ ಒಡ್ಕೊಂಡಿರುತ್ತೆ ನನ್ನ ಇಂಬಡಿ. ಕೆಲವೊಂದು ಸಲ ಅಂತೂ ಸಿಕ್ಕಾಪಟ್ಟೆ ರಕ್ತ ಸಣ್ಣ ಲೈಟಾಗಿ ರಕ್ತ ಜಿನುಗ್ತಾ ಇರುತ್ತೆ. ಎಂಥ ಪೇಯ್ನ್ ಬರುತ್ತೆ ಅಂದರೆ, ಅಪ್ಪ ಕಾಲು ಒಡ್ಕೊಂಡಿರೋರು ಆ ನೋವನ್ನು ಅನುಭವಿಸಿದವ್ರಿಗೆ ಗೊತ್ತು, ಅಷ್ಟೂ ಪೇಯ್ನ್ ಬರ್ತಾ ಇರುತ್ತೆ ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ಇವತ್ತಿನ ವಿಚಾರವಾಗಿ ಮಾತಾಡಿದ್ದೀನಿ. ಏನಾದರೂ ಅಪ್ಪಿತಪ್ಪಿ ನಿಮ್ಮ ಒಂದು ರಿಕ್ವೆಸ್ಟ್ ನಿಮ್ಮೆಲ್ಲರೂ, ನಿಮ್ಮ ಹಸ್ಬೆಂಡೇ ಆಗಲಿ ಅಥವಾ ನಿಮ್ಮ ರಿಲೇಟಿವ್ಸ್ ಆಗಲಿ, ನೀವಾಗಲಿ, ನಾವು ನೀವು ನೋಡೋರಂತ ಆಗಲಿ, ಯಾರಾದ್ರೂ ಸಬ್ ರಿಜಿಸ್ಟ್ರ್ ಆಫೀಸಲ್ಲಾಗಲಿ ಅಥವಾ ತಾಲೂಕು ಆಫೀಸಲ್ಲಾಗಲಿ ಎಲ್ಲಾದರೂ ಸರಿ ಕೆಲಸ ಮಾಡ್ತಾಯಿದ್ರೆ ನನ್ನೊಂದು ಪ್ರಾಬ್ಲಮ್ ಇದೆ, ಅದು ಖಂಡಿತ ಸಾಲ್ವ್ ಮಾಡೋಕ್ಕಾದರೆ ಖಂಡಿತ ಮಾಡಿ. ನಮ್ಮ ತಾತ ಒಂದು 3 ಸೈಟ್ ತೊಗೊಂಡಿದ್ರು ಒಂದು ಹಳ್ಳಿನಲ್ಲಿ. ಅದಕ್ಕೆ ಸಂಬಂಧಪಟ್ಟಿರೋ ದಾಖಲಾತಿಗಳು ಏನೂ ಇಲ್ಲ, ಸೈಟ್ ನಂಬರ್ ಯಾವಾಗ ಎಷ್ಟು ಅಂತಲೂ ಸಹ ಗೊತ್ತಿಲ್ಲ. ಆದರೆ ಅಕ್ಕಪಕ್ಕದವ್ರು ಏನಾದ್ರೂ ಸೈಟನ್ನು ತಗೊಂಡಿದ್ದಾರಲ್ಲ, ಅವರಲ್ಲಿ ನಮ್ಮ ತಾತನ ಹೆಸರು ಬರ್ತಾ ಇದೆ. ಇವಾಗ ನಾವು ಎಲ್ಲ ಕಡೆಯೂ ಹೋಗಿ ವಿಚಾರಿಸ್ತಾ ಇದ್ದೀವಿ, ಈ ಸೈಟಿಗೆ ನಿಮ್ಮ ಹೆಸ್ರಿಗೆ ಆಗಬೇಕು ಅಂದರೆ ಅದಕ್ಕೆ ಸಂಬಂಧಪಟ್ಟಿರೋ ದಾಖಲಾತಿಗಳು ಬೇಕು ಅಂತ ಹೇಳ್ತಾರೆ. ಎಷ್ಟೋ ಜನ ಮನೆ ಬಂದು ಕೊಚ್ಕೊಂಡು ಹೋಗಿದೆ ಇಲ್ಲೆಲ್ಲ ಮೂಡಿಗೆರೆ ಕಡೆ, ಆಧಾರ್ ಕಾರ್ಡು ಸಹ ಇರಲಿಲ್ಲ, ಜಮೀನು ಪತ್ರಗಳೆಲ್ಲ ಕೊಚ್ಕೊಂಡೋಗಿದೆ. ಅಂಥವರೆಲ್ಲರೂ ಸಹ ಇವತ್ತು ಪತ್ರ ತಗೊಂಡು ಅವ್ರವ್ರ ಹೆಸ್ರು ಮಾಡ್ಕೊಂಡು ಅವ್ರವ್ರ ಜಮೀನ್ದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ನಮ್ದು ಏನೂ ಗೊತ್ತಿಲ್ಲದಿರ ಹೆಂಗೆ ತೆಗಿಬೇಕು, ಎಲ್ಲೋಗಿ ತೆಗಿಬೇಕು, ಹೆಂಗೆ ಮಾಡಿಸ್ಬೇಕು ಅಂತ ಗೊತ್ತಿಲ್ಲ. ನಮ್ಗೆ ಗೊತ್ತಿರೋದಿಷ್ಟೇ, ನಮ್ಮ ತಾತನ ಹೆಸರು, ಯಾರ ಹೆಸರಿಂದ ಯಾರ ಹೆಸ್ರಿಗೆ ಆಗಿದೆ, ಎಷ್ಟನೇ ಇಸ್ವಿಲಿ ಆಗಿದೆ, ಅಷ್ಟು ಮಾತ್ರ ನಮಗೆ ಗೊತ್ತಿರೋದು. ಇದು ಬಿಟ್ಟು ನಾವು ಎಲ್ಲಿ ವಿಚಾರಿಸ್ಬೇಕು, ಹೆಂಗೆ ಮಾಡಬೇಕು, ಈ ಸೈಟನ್ನು ನಮ್ಮ ಹೆಸ್ರಿಗೆ ಆಗಬೇಕು ಅಂತಂದರೆ ಅಣ್ಣ ತಮ್ಮಂದಿರು 3 ಜನ ಇದ್ದಾರೆ, 3 ಜನನ ಹೆಸ್ರಿಗೂ ಆಗಬೇಕು. ಅದು ಪತ್ರ ಇಲ್ಲ ನಮ್ಮ ಹತ್ರ, ಸೈಟ್ ನಂಬರ್ ಇಲ್ಲ. ಸೆಕ್ರೆಟ್ರಿ ಕೇಳಿದ್ರೆ ಯಾವುದಾದ್ರೂ ಡಾಕ್ಯುಮೆಂಟ್ಸ್ ತೊಗೊಬನ್ನಿ ಅಂತ ಹೇಳ್ತಾರೆ. ಇನ್ನು ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋದರೂ ಅಲ್ಲೂ ಸಹ ಏನಾದರೂ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ಹೆಂಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತಾಯ್ತಿಲ್ಲ. ಯಾರಿಗಾದ್ರೂ ನಿಮ್ಮಲ್ಲಿ ಯಾರಾದರೂ ಕೆಲಸ ಮಾಡ್ತಾಯಿದ್ರೆ, ನಿಮ್ಮ ರಿಲೇಟಿವ್ಸಲ್ಲಿ ಯಾರು ಕೆಲಸ ಮಾಡ್ತಾಯಿದ್ರೆ ಒಂದು ಕಮೆಂಟ್ ಹಾಕಿ. ಜಸ್ಟ್ ಇಂಥ ಕಡೆ ಹೋಗಿ ನಿಮ್ದು ಯಾವುದೂ ದಾಖಲಾತಿಗಳು ಬೇಡ, ಇಂಥ ಕಡೆ ಹೋದರೆ ನಿಮ್ಮ ಕೆಲಸ ಆಗುತ್ತೆ ಅಂತ ಒಂದು ದಾಖಲಾತಿಯಾಗಿ ಒಂದು ವಿಚಾರದ ಬಗ್ಗೆ ಹೇಳಿ. ಇನ್ನು ನಮ್ಮದು ಏನೇ ಇದ್ರೂ ನಂಜನಗೂಡು, ನಮ್ಮದು ಏನೇ ಪ್ರಾಪರ್ಟಿ ಇದ್ರೂ ನಂಜನಗೂಡಲ್ಲಿ ಬರುತ್ತೆ. ಹಂಗಾಗಿ ನಾನು ಕೇಳ್ತಾ ಇರೋದು, ನಂಜನಗೂಡವರು ಅಥವಾ ಯಾವುದೇ ಊರವರಾಗಿರೋ ಪರವಾಗಿಲ್ಲ, ಈ ಒಂದು ಸಂಬಂಧಪಟ್ಟ ಹಾಗೆ ಖಂಡಿತ ನನಗೆ ಮೆಸೇಜ್ ಹಾಕಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಹಾಕಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.